ಅಂಬಿಕಾ, ಅಂಬಿಕಾ, ಏನು ಮಾಡುತ್ತಿರಬೇಕು ಒಳಗಡೆ? ಅಂಬಿಕಾ, ಬಾರಮ್ಮ ಬೇಗ ಹೊರಗಡೆ. ನಿನಗಾಗಿ ನಿನ್ನ ಗೆಳತಿಯರು ದೇವರ ಗುಡಿಯಲ್ಲಿ ಕಾಯುತ್ತಿದ್ದಾರೆ. ಬೇಗ ಸುಂದ ಮದುಮಗಳಾಗಿ ಅಲಂಕರಿಸಿಕೊಂಡು ಹೊರಗಡೆ ಬಾರಮ್ಮ, ಹೊರಗಡೆ ಬಾ. ಅಂಬಿಕಾ, ಈ ಹುಚ್ಚು ಹುಡುಗಿ ಎಷ್ಟೊಂದು ಅಲಂಕರಿಸುತ್ತಿರಬಹುದು. ಅಂಬಿಕಾ, ಅಂಬಿಕಾ, ಎಂತ ಅನಾಹುತ ಮಾಡಿಕೊಂಡೆ ಮಗಳೇ ಅಂಬಿಕಾ. ಆತ್ಮಹತ್ಯೆ ಮಾಡಿಕೊಳ್ಳುವ ಗಂಡ ಅಂತರವಾದ್ರೂ ಏನು ಮಾಹಿತು ಮಗಳೇ ನಿನಗೆ, ಏನು ಬಂದಿತ್ತು ಅಂಬಿಕಾ? ಮದುವೆ ಮದುವೆ ಸಮಯದಲ್ಲಿ ಎಂತ ಮೋಸ ಮಾಡಿಬಿಟ್ಟಿ ಅಮ್ಮ ನೀನು ನನಗೆ, ಎಂತ ಮೋಸ ಮಾಡಿಬಿಟ್ಟಿ ಅಂಬಿಕಾ. ಮದುವೆಗೆ ಬಂದ ಜನರಿಗೆ ನಾನು ಏನೆಂದು ಉತ್ತರ ಕೊಡಲಮ್ಮ, ಏನೆಂದು ಉತ್ತರ ಕೊಡಲಿ? ಆತ್ಮಹತ್ಯೆ ಮಾಡಿಕೊಳ್ಳುವ ಆಪತ್ತಾದರೆ ಏನು ಬಂದಿತ್ತಪ್ಪ ನಿನಗೆ, ಏನು ಬಂದಿತ್ತು ಮಗಳೇ ಅಂಬಿಕಾ? ಆತ್ಮಹತ್ಯೆ ಮಾಡಿಕೊಳ್ಳುವ ನಿನ್ನ ಹೃದಯದಲ್ಲಿ ಏನು ತುಂಬಿಕೊಂಡಿತ್ತಮ್ಮ, ಏನು ತುಂಬಿಕೊಂಡಿತ್ತು? ಈ ನಿನ್ನ ಈ ಮದುವೆ ನಿನ್ನ ಮನಸ್ಸಿಗೆ ಒಪ್ಪಿಗೆ ಬರಲಿಲ್ಲವೇ ನಮ್ಮ, ಒಪ್ಪಿಗೆ ಬರಲಿಲ್ಲವೇ? ನನ್ನಿಂದ ಏನಾದರೂ ಮೋಸವಾಗಿತ್ತೇನಮ್ಮ ನಿನಗೆ? ನಿನ್ನ ಎತ್ತಪ್ಪ ನಿನಗೇನಾದರೂ ಮೋಸ ಮಾಡಿದ್ದಾನೇನಮ್ಮ ಅಂಬಿಕಾ? ಮಲಗುವಾಗ ರಾತ್ರಿ ಮಧ್ಯರಾತ್ರಿವರೆಗೆ ಹೇಳ್ತಿದ್ಯಲ್ಲಮ್ಮ, ಅಪ್ಪ ನಾನು ಮದಮಗಳಾಗಿ ನಾನು ಮದುವೆ ಮಂಟಪಕ್ಕೆ ಕುಂದ್ರಿಸುತ್ತೇನಂತ ಹೇಳ್ತಿದ್ಯಲ್ಲಮ್ಮ. ಅಂದೆ ಒಂದು ನೀನು ನನ್ನ ಮಗಳಾಗಿ ಮದುವೆ ಮಂಟಪಕ್ಕೆ ಹೋಗುವ ಮೊದಲು ಸತ್ತು ಸುಂದರವಾಗಿ ಮಲಗಿದ್ದೀಯಲ್ಲಮ್ಮ. ಏಕೆ ಅಂಬಿಕಾ, ಏನು ಆಯ್ತು ನಿನಗೆ? ಈ ಮೋಸ ನನಗೆ ಏಕೆ ಮಾಡಿದೀಯಮ್ಮ, ಈ ಮೋಸ ನನಗೆ ಏಕೆ ಮಾಡಿದೀಯೇ?
ಪ್ರೀತಿಯ ಅತ್ತಪ್ಪನಾದ ರುದ್ರಪ್ಪನಿಗೆ ನಿನ್ನ ಮುದ್ದು ಮಗಳಾದ ಅಂಬಿಕಾ ತಿಳಿಸುವುದನೆಂದರೆ, ಹೆತ್ತ ತಾಯಿ ತೀರಿ ಹೋದ ಮೇಲೆ ನನ್ನನ್ನು ಮುದ್ದಾಗಿ ಬೆಳೆಸಿ ನನಗೆ ವಿದ್ಯಾಭ್ಯಾಸ ಕಲಿಸಿದಿರಿ. ನನ್ನ ಒಪ್ಪಿಗೆ ಅಂತ ನನ್ನ ಪ್ರೀತಿಯೊಂದಿಗೆ ನನ್ನ ಮದುವೆ ಮಾಡಲು ಮುಂದಾದಿರಿ. ಈ ಉಪಕಾರ ನಾನು ಯಾವತ್ತೂ ಮರೆಯಲಾರೆ. ಆದರೆ ಮದುವೆ ಮೊದಲ ದಿವಸ ನನ್ನ ಜೀವನದಲ್ಲಿ ನಡೆಯಬಾರದ ಘಟನೆ ನಡೆದೇ ಹೋಯಿತು. ಮನೆಯಲ್ಲಿ ನೀವು ಯಾರೂ ಇಲ್ಲದಾಗ, ಯಾರೂ ಇಲ್ಲದ ಸಮಯದಲ್ಲಿ ಈ ಊರಿನ ನ್ಯಾಯಾಧೀಶನೆನಿಸಿಕೊಂಡ ಧನರಾಜನ ದಣಿ ಮಗ ಮಹಾಂತೇಶ ನಮ್ಮ ಮನೆಗೆ ಬಂದು ಕಾಮದ ಕೆಟ್ಟ ವಿಚಾರದಲ್ಲಿ ಶೀಲವೆಂಬ ಹಾಲಿನಲ್ಲಿ ಹಾಲೆಂ ಕಾಮೆಂಬ ಹುಳಿಯನ್ನು ಹಿಂಡಿದ. ಪವಿತ್ರವಾದ ದೇಹವನ್ನು ಮತ್ತೊಬ್ಬರಿಗೆ ಅರ್ಪಿಸುವುದು ಮಹಾಪಾಪವೆಂದು ಇಂದು ಬೆಳಗ್ಗೆ ಆತ್ಮಹತ್ಯೆ ಮಾಡಿಕೊಂಡೆ. ಇದು ತಪ್ಪೆಂದು ನೀವು ಭಾವಿಸಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಇಂತಿ ನಿಮ್ಮ ಮಗಳು ಅಂಬಿಕಾ.
ಮಾಂಗಲ್ಯ ಕಟ್ಟಿಸಿಕೊಂಡು ಮುತ್ತೈದಾಗಿ ಮದಮಗಳಾಗಿ ಗಂಡನ ಮನೆಗೆ ಹೋಗಬೇಕಾದ ನನ್ನ ಮಗಳು ಮಸಣಕ್ಕೆ ಕಳಿಸಿದ ಮಾಂತೇಶ, ನಿನ್ನ ಮರಣ ನನ್ನ ಕೈಯಲ್ಲಿದೆ. ನಿಲ್ಲು ಧನರಾಜ.
ರುದ್ರ, ಎಲ್ಲಿಗೆ ಹೊಂಟಿರಿವಿಯೋ ರುದ್ರ?
ಧನರಾಜ, ಮುಂದೆ ಒಂದು ಹೆಜ್ಜೆ ಇಟ್ಟರೆ ನನ್ನ ಆಣೆ ಆಗಿದೆ ನೋಡು ನಿಮಗೆ. ನೀವು ಮದುವೆಗೆ ಬರುವ ಮಾನವರಲ್ಲ, ಮದ ಮನು ಮಾನವರನ್ನು ತಿಂದು ಹಾಕುವ ಕೋಮುಖ ವ್ಯಾಘ್ರಗಳು ನೀವು.
ಯಾಕು ರುದ್ರ, ಏನಾಗಿದೆಯೋ ನಿನಗೆ? ಮದುವೆಗೆ ಬಂದ ಅತಿಥಿಗಳನ್ನು ಮನ ಬಂದಂತೆ ಮಾತನಾಡುತ್ತಿರುವಿಯಲ್ಲ, ಏಕೆ? ಏನಾಗಿದೆಯೋ ರುದ್ರ ನಿನಗೆ? ನಮ್ಮನ್ನು ನೋಡಿದರೆ ಗದಗದ ನಡುಗುವಂತವನು ನೀನು. ಮಾನವಂತ ಮನ ಮಗಳ ಮದುವೆಗೆ ಬಂದವರಿಗೆ ಬಾಯಿಗೆ ಬಂದಂತೆ ಮಾತನಾಡುತ್ತಿರುವಿಯಲ್ಲ, ಏನಾಗಿದೆಯೋ ನಿನಗೆ?
ಹುಚ್ಚಿಡಿದೆ ನನಗೆ. ಎತ್ತರ ಏಳುವರ ಮನೆಯಲ್ಲಿ ಹುಚ್ಚನ್ನಾಗಿ ದುಡಿದಿದ್ದಕ್ಕೆ ನೀವು ಕಿಚ್ಚಲ ತಾಳಾರದೆ ಹುಚ್ಚನಾಗಿದ್ದೇನೆ ನಾನು.
ಅಂದ್ರೆ ನಿನ್ನ ಮಾತಿನ ಅರ್ಥ ಏನಪ್ಪ? ಅಲ್ಲ ರುದ್ರ, ಯಾವಾಗಲೂ ನಮ್ಮನ್ನ ನೋಡಿದ್ರೆ ಗೌರವದಿಂದ ಮಾತನಾಡಿಸ್ತಿರುವ ನೀನು ಎಂದು ಏಕವಚನದಲ್ಲಿ ಮಾತನಾಡ್ತಾ ಇದೆಯಲ್ಲ, ಯಾಕಪ್ಪ? ಏನಾಗಿದೆ ಅಂತ ಹೇಳಪ್ಪ. ಅಲ್ಲ, ಇಂದು ನಿನ್ನ ಮಗಳ ಮದುವೆ ಅಲ್ವೇ ರುದ್ರ?
ಮದುವೆ ಎಂಬ ಮೂರಕ್ಷರ ಮುಗಿದು ಹೋಗಿದೆ ತಾಯಿ, ಮುಗಿದು ಹೋಗಿದೆ. ಅಲ್ಲಿ ನೋಡಿ ತಾಯಿ, ಸತ್ತು ಸುಂದರವಾಗಿ ಮಲಗಿದ್ದಾಳೆ. ಅಲ್ಲಿ ನೋಡಿ ತಾಯಿ ನನ್ನ ಮಗಳು.
ರುದ್ರ, ಅಂದರೆ ನೀನು ಹೇಳುವ ಮಾತು?
ಮಗಳು, ನನ್ನ ಮಗಳು ನೋಡಿದಡಿ, ಅಲ್ಲಿ ನೋಡಿ. ಆ ನನ್ನ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ದಣಿ, ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ.
ನಿನ್ ಈ ಮಾತು ಸತ್ಯವೇ ರುದ್ರ?
ಸತ್ಯದಣಿ, ಸತ್ಯ. ಸತ್ತು ಸುಂದರವಾಗಿ ಮಲಗಿದ್ದಾಳೆ. ಅಲ್ಲಿ ನೋಡಿದಣಿ, ಅಲ್ಲಿ ನೋಡಿ.
ರುದ್ರ, ಇಂದು ನಿನ್ನ ಮಗಳು ಆತ್ಮಹತ್ಯೆ ಮಾಡಿಕೊಳ್ಳುವ ಆಪತ್ತಾದರೂ ಏನು ಬಂದಿತು ರುದ್ರ? ಯಾತಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು? ಯಾವ ಅಪಮಾನಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು?
ಆಪತ್ತು ಅವಮಾನ ಎಂದು ತಂದುಕೊಂಡವಲ್ಲ ಈ ನನ್ನ ಮಗಳು. ಅಪಮಾನ ಮಾಡಿ ಅವಮಾನಗೊಳಿಸಿ ಆಪತ್ತು ತಂದು ಒದಗಿಸಿದ ಆ ಅವಳ ಮೇಲೆ ಅತ್ಯಾಚಾರ ಮಾಡಿದ
ರುದ್ರ,
ಯಾರವರು ಯಾರು ರುದ್ರ? ಆ ಕುಲಪಾತಕ
ಆ ಬೇರೆ ಯಾರು ಅಲ್ಲದಡಿ, ನಿಮ್ಮ ಉದರಲ್ಲಿ ಜನಿಸಿದ ನಿಮ್ಮ ಮಗ ಮಾಂತೇಶ, ಮಾಂತೇಶ, ಮಾಂತೇಶ.
ರುದ್ರ, ಏನ್ ಮಾತು ಅಂತ ಮಾತನಾಡ್ತಾ ಇದೀಯ? ನನ್ನ ಮಗ ನನ್ನ ಮಗ ಮಾಂತೇಶ ಇಂಥ ಕೆಲಸ ಮಾಡ್ದ ಅಂತ ಹೇಳ್ತಾ ಇದೀಯ ರುದ್ರ?
ಹೌದಮ್ಮ, ನಿಮ್ಮ ಮಗ ಮಾಡಿದ ದುರಂತವಮ್ಮ ಇದು, ನಿಮ್ಮ ಮಗ ಮಾಡಿದ ದುರಂತ.
ಮಾಂತೇಶ, ಮಠದಲ್ಲಿ ಸಾಕಿದ ಗಿಣಿಯಂತೆ ನಿನ್ನನ್ನು ತಿಳಿದುಕೊಂಡಿದ್ದೆ. ಕಟುಕರ ಮಾತನ್ನು ಕೇಳಿ ಹಸೆ ಮಾಂಸ ತಿನ್ನೋ ರಣದಂದು ನಾನು ತಿಳಿದಿರಲಿಲ್ಲೋ ಮಾಂತೇಶ.
ಮಾಂತೇಶ, ನೀನು ನಮಗಿಂತ ಮೋಸ ಮಾಡ್ತೀಯಂತ ನಾನು ಕನಸು ಮನಸ್ಸಿನಲ್ಲಿ ಅಂದುಕೊಂಡಿರ್ಲಿಲ್ಲಪ್ಪ, ಅಂದುಕೊಂಡಿರ್ಲಿಲ್ಲ.
ಯಾರು ನೆನೆಸಿಲ್ಲ ಈ ಸನ್ನಿವೇಶವನ್ನು. ಆದರೆ ಕನಸನ್ನು ನನಸು ಮಾಡಿಕೊಂಡು ಹೋದವನು ಇನ್ನಿಲ್ಲ. ಈಗ ಉಳಿದುಕೊಂಡಿರುವರು ನಾವು ಮೂರು ಜನ ಮಾತ್ರ. ಈ ಸುಂದರವಾದ ಸನ್ನಿವೇಶ ನೋಡಿ ನಿಮ್ಮ ಮನಸ್ಸಿಗೆ ಸಂತೋಷ ಕಲಿಸಿಕೊಂಡಿದ್ದನಿರ, ಸಂತೋಷ ಮಾಡಿಕೊಳ್ಳಿರಿ. ಇಂಥ ಸಮಯ ಮತ್ತೆ ಎಂದೆಂದಿಗೂ ಸಿಗಲಾರದನ್ ರಾಜ, ಯಾವ ಕಾಲಕ್ಕೂ ಸಿಗಲಾರದು. ಬಡವನ ಮನೆ ಹಾಳಾದರೆ ಭತ್ತವರ ಬೆಳೆಯ ಮನೆಯಲ್ಲಿ ಕಬ್ಬು ಬರುವ ಎಂಬ ಮಾತು ಸುಳ್ಳಾಗಲಿಲ್ಲ.
ಯಾಕಂದರೆ ಧನರಾಜ, ನಾನು ಏಕವಚನದಿಂದ ಮಾತನಾಡಿದರೆ ನಿಮ್ಮ ಆತ್ಮಕ್ಕೆ ಸಿಟ್ಟಾಗಬಹುದು. ಏಕೆಂದರೆ ಮಾನವಂತರ ಮನೆಯಲ್ಲಿ ಬಿದ್ದ ಮಾನವಂತರ ಮನೆತನದ ಮುತ್ತುಗಳು ನೀವು. ಮದುವೆಯಾಗಿ ಮೂರು ವರ್ಷಗಳಾದರೂ ನಿಮ್ಮ ಮಗು ಹುಟ್ಟಲಿಲ್ಲವೆಂದರೆ ನಾನು ನಿತ್ಯ ದೇವರಿಗೆ ಬೇಡಿಕೊಳ್ಳುತ್ತಿದ್ದೆ. ನಿಮಗೆ ಒಂದು ಮಗು ಹುಟ್ಟಿದರೆ ಸಾಕು ಅಂತ ನಿತ್ಯ ನಾನು ದೇವರಿಗೆ ಬೇಡಿಕೊಳ್ಳುತ್ತಿದ್ದೇನೆ ಅಂದರೆ ನಾ ಬೇಡಿಕೊಳ್ಳುತ್ತಿದ್ದೆ. ಆದರೆ ಆದರೆ ನಿಮ್ಮ ಮಗ ಹಾಲು ಎದರಿಗೆ ಹಾಲು ಎರೆದವರಿಗೆ ವಿಷ ಕೊಟ್ಟು ಹೋದ. ದೊಡ್ಡವರ ಮಗನೆಂದು ಎತ್ತಿ ಆಡಿಸಿದ್ದಕ್ಕೆ ಕೊನೆಗೊಂದು ದಿನ ನನ್ನ ಎದೆಗೆ ಒದ್ದು ಹೋದ. ಮಾನವಂತರ ಮಗನೆಂದು ಎತ್ತಿ ಆಡಿಸಿದ್ದಕ್ಕೆ ಮಾನವಂತರ ಮನೆತನವೆಂದು ಪ್ರಾಮಾಣಿಕತೆಯಿಂದ ದುಡಿದ ಮನುಷ್ಯನಿಗೆ ತಕ್ಕ ಪ್ರತಿಫಲವನ್ನೇ ಕೊಟ್ಟಿದ್ದೀರಿ ದಂಡರಾಜ, ತಕ್ಕ ಪ್ರತಿಫಲವನ್ನೇ ಕೊಟ್ಟಿದ್ದೀರಿ. ಈ ನಿಮ್ಮ ಋಣವನ್ನು ಯಾವ ಜನ್ಮದಾಗೂ ಮರೆಯಲಾರ ದಂಡರಾಜ, ಯಾವ ಮರೆಯಲಾರೆ. ಹಿಂದೊಮ್ಮೆ ನೀನೊಂದು ನನಗೆ ಮಾತು ಹೇಳಿದ್ದೆ, ಅದು ನೆನಪಿದೆಯೇನು ನಿನಗೆ? ನನ್ನ ದುಡಿಯುವರ ಮನೆಯಲ್ಲಿ ಆಳು ಮಗ ಎನ್ ಆಳು ಮಗ ಆಳೆ ಆಗುತ್ತಾನೆ, ಯಜಮಾನ ಯಜಮಾನನೇ ಆಗುತ್ತಾನೆ. ಕೊನೆಗೂ ಆಳು ಮಗನನ್ನು ಆಳು ಮಾಡಿಬಿಟ್ಟಿರಿ. ನಂಬಿದವರನ್ನು ಕುತ್ತಿಗೆ ಕುತ್ತಿಗೆ ಕತ್ತರಿಸುವ ಮಾತಾಯಿಗಂಡರೆಂದು ಅದು ಸುಳ್ಳಾಗಲಿಲ್ಲ.
ರುದ್ರ, ಏನಪ್ಪ ಏನು ಮಾತು ಅಂತ ಮಾತನಾಡ್ತಾ ಇದ್ಯಾ? ಪ್ರತಿನಿತ್ಯ ನಮ್ಮನ್ನ ಕಂಡ್ರೆ ನೀನು ಎಷ್ಟೊಂದು ಗೌರವದಿಂದ ಮಾತನಾಡಿಸ್ತಾ ಇದ್ದೆ. ಅಂಥದ್ರಲ್ಲಿ ಅಂಥದ್ರಲ್ಲೇ ಎಂದು ಏಕ ವಿಚಾರದಲ್ಲಿ ಮಾತನಾಡಿಸ್ತಾ ಇದೆಯಲ್ಲ, ಏನಾಗಿದೆ ನಿನಗೆ?
ಏಕಮ್ಮ, ನಿಮ್ಮ ಮನಸ್ಸಿಗೆ ನೋವಾಯಿತೆ. ನಿಮ್ಮ ಮಗ ಮಾಡಿದ ತಪ್ಪು ನಿಮಗೆ ಒಪ್ಪಿಗೆ ಆಗಿರಬೇಕು. ಏಕೆಂದರೆ ನನ್ನ ಹೆಂಡತಿ ಹೊಟ್ಟೆಯಿಂದ ಒಂದು ಹೆಣ್ಣು ಮಗು ಹುಟ್ಟಲಿ ಅಂತ ನೀನು ನಿತ್ಯ ದೇವರಿಗೆ ಬೇಡಿಕೊಂಡಿದ್ದೆ ಅಮ್ಮ, ದೇವರಿಗೆ ಬೇಡಿಕೊಂಡಿದ್ದೆ. ನನ್ನ ಮಗಳು ಹುಟ್ಟಿ ನಿಮ್ಮ ಮನೆಗೆ ಬಂದಾಗ ನನ್ನ ಮಗಳ ಕೊರಳಲ್ಲಿ ಚಿನ್ನದ ಸರ ಹಾಕಿದ್ದೀರಮ್ಮ, ಚಿನ್ನದ ಸರ ಹಾಕಿದ್ದೀರಿ. ಅದು ಏಕೆ ಗೊತ್ತೇ? ಮನೆ ಮೂರ್ಖ ಮಗನಿಂದ ನನ್ನ ಮಗಳ ಮಾನವನ್ನು ತೆಗೆಯುವುದಕ್ಕಾಗಿ ಅಮ್ಮ. ಅದು ನೀವು ಕೊಟ್ಟ ಪ್ರತಿಫಲವಮ್ಮ, ಇದು ನೀವು ಕೊಟ್ಟ ಪ್ರತಿಫಲ. ಆ ಉಪಕಾರವನ್ನು ನೀವು ಇವತ್ತು ತೀರಿಸಿಕೊಂಡಿದ್ದೀರಮ್ಮ, ಇವತ್ತು ತೀರಿಸಿಕೊಂಡಿದ್ದೀರಿ. ದಂಡರಾಜ ಮಾತನಾಡಿ, ದಂಡರಾಜ ಮಾತನಾಡಿ, ಏಕೆ ಮೌನವಾಗಿ ನಿಂತಿದ್ದೀರಾ ದಂಡರಾಜ?
ನೋಡಪ್ಪ, ದಯವಿಟ್ಟು ದಯವಿಟ್ಟು ನಿನಗೆ ಕೈ ಮುಗಿದು ಕೇಳ್ಕೊಂತೀನಿ, ಈ ರೀತಿ ಈ ರೀತಿ ಮನ ನೋಯುವಂತ ಮಾತುಗಳನ್ನ ಮಾತ್ರ ಮಾತಾಡಬೇಡಪ್ಪ, ಮಾತಾಡಬೇಡ.
ಮಾದೇವಿ, ನೀನು ದಯವಿಟ್ಟು ಮೌನವಾಗಿ ನಿಲ್ಲು. ಮಧ್ಯದಲ್ಲಿ ನೀನು ಮಾತನಾಡುವುದು ಬೇಡ. ಮಾತನಾಡು ರುದ್ರ, ಮಾತನಾಡು.
ಏನು ಇದಕ್ಕೆ ನನ್ನ ಅಭ್ಯಂತರವೇನಿಲ್ಲ. ಮನನೊಂದು ಮಾತನಾಡವರ ಮುಂದೆ ನಾವು ಮರಳಿ ಮಾತನಾಡುವುದು ತಪ್ಪಾಗುತ್ತಿದೆ ರುದ್ರ. ಮಕ್ಕಳನ್ನು ಎತ್ ಮಕ್ಕಳನ್ನು ಕಳೆದುಕೊಂಡವರ ನೋವು ಎತ್ತವರಿಗೆ ಮಾತ್ರ ಗೊತ್ತಾಗುತ್ತದೆ, ನಿಂತು ನೋಡವರಿಗೆ ಅದು ಯಾವತ್ತಿಗೂ ತಿಳಿಯಲಾರದು. ರುದ್ರ, ಈಗ ನಿನ್ನ ಮಗಳು ಸತ್ತಿಲ್ಲ ರುದ್ರ, ನನ್ನ ಒಡ ಹುಟ್ಟಿದ ಮಗಳು ಸತ್ತಿದ್ದಾಳೆ ರುದ್ರ. ಮದುವೆ ನಿಂತಿದ್ದು ನಿನ್ನ ಮಗಳದಲ್ಲ ರುದ್ರ, ನನ್ನ ಮಗಳದು. ಮಗ ಮಾಡಿದ ತಪ್ಪನ್ನು ಮೆಚ್ಚಿಕೊಳ್ಳುವುದಕ್ಕೆ ನಾನು ಮೂರ್ಖನಾನಲ್ಲ. ಯಾರೇ ತಪ್ಪು ಮಾಡಿದರೂ ಅದು ತಪ್ಪೇ ತಪ್ಪು. ತಪ್ಪು ಮಾಡಿದವರು ಎಂತೆ ದೊಡ್ಡವರಾಗಿರಲಿ, ಸಣ್ಣವರೇ ಆಗುತ್ತಾರೆ. ಈಗ ಈಗ ನೀನು ನಮಗೆ ಮಾತಿನಿಂದ ಪೆಟ್ಟಿನಿಂದ ಹೊಡೆಯುವುದು ಅಷ್ಟೇ ಅಲ್ಲ ರುದ್ರ, ನಿನ್ನ ಕಾಲಲ್ಲಿರುವ ಮೆಟ್ಟುಗಳಿಂದ ತೆಗೆದು ಹೊಡೆದರು. ಏಕೆಂದರೆ ತಪ್ಪು ಮಾಡಿದ ಮಕ್ಕಳನ್ನು ಎತ್ತಿದ್ದು ಹಡೆದವರ ಕರ್ಮ, ಕರ್ಮ ಕಳೆದುಕೊಳ್ಳುವುದು ಎತ್ತವರ ಧರ್ಮ. ನೀನು ಮಾತನಾಡುವುದು ತಪ್ಪಿಲ್ಲ ರುದ್ರ, ಅದಕ್ಕೆ ನೀನು ನಮ್ಮ ಮಾತಿನಿಂದ ಸಿಟ್ಟಾಗಬಾರದು ರುದ್ರ. ಅದಕ್ಕೆ ಇಷ್ಟೇ, ನೀನು ಕಳೆದುಕೊಂಡ ಮಾನ ಮಗಳು ಮತ್ತೆ ಮರಳಿ ಬರುವುದಿಲ್ಲ ರುದ್ರ. ಅದಕ್ಕಾಗಿ
ಅದಕ್ಕಾಗಿ ನಿಮ್ಮ ಮಗ ಮಾಡಿದ ತಪ್ಪನ್ನು ನಾನು ಮರೆತು ಬಿಡಲೇ ದಣಿ.
ನಾನು ಮರೆತು ಬಿಡು ಅಂತ ಹೇಳಲು ನಾನು ಮೂರ್ಖನಲ್ಲ. ಎತ್ತರ ತಪ್ಪಿ ನನ್ನ ಮಗ ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡುವುದು ನನಗೆ ಬಿಟ್ಟು ಕೊಡು ರುದ್ರ, ಅದು ನಿನ್ನ ಕೈಯಿಂದ ಆಗಬಾರದು. ಹತ್ತು ಜನರಿಗೆ ನ್ಯಾಯ ಹೇಳಿದ ನಾನು ನಾನು ನನ್ನ ಮಗನಿಗೆ ಶಿಕ್ಷೆಯನ್ನು ಕೊಡದೆ ಹೋದರೆ ಆ ಶಿವನು ಸಹ ಮೆಚ್ಚಲಾರನು ರುದ್ರ. ನಿನ್ನ ಹತ್ತಿರ ಒಂದು ಮಾತನ್ನು ಕೇಳುತ್ತೇನೆ ರುದ್ರ, ಭಿಕ್ಷೆ ಕೇಳುತ್ತೇನೆ, ಅದು ಇಲ್ಲ ಅಂತ ಹೇಳಬಾರದು ರುದ್ರ.
ಅದೇನು ಕೇಳ್ತೀರ ಕೇಳಿದಣಿ.
ನನ್ನ ಮಾತನ್ನು ನಡೆಸಿಕೊಡುತ್ತೇನೆ ಎಂದು ನನಗೆ ಮಾತು ಕೊಡು ರುದ್ರ.
ಆಯ್ತು, ಅದೇನು ಕೇಳ್ತೀರ ಕೇಳಿ.
ರುದ್ರ, ಸುತ್ತು ನಲವತ್ತು ಹಳ್ಳಿಯ ಜನರ ಮನೆತನದಲ್ಲಿ ನನ್ನ ಮನೆತನ ನ್ಯಾಯವಂತರ ಮನೆತನ, ಮಾನವಂತರ ಮನೆತನ. ಇಂಥ ಮನೆತನದಲ್ಲಿ ಹುಟ್ಟಿದ ನಾನು ನನ್ನ ಮಗ ಇಂಥ ಕೀಳು ಕೆಲಸ ಮಾಡಿದವನೆಂದು ಊರಿನ ಜನರಿಗೆ ಗೊತ್ತಾದರೆ ನಮ್ಮ ಮನೆತನದ ಮಾನ ಮಣ್ಣು ಪಾಲು ಆಗಿ ಹೋಗುತ್ತಿದೆ ರುದ್ರ. ಹತ್ತು ಜನರ ಮಧ್ಯದಲ್ಲಿ ನಾವು ಜೀವಂತ ಇದ್ದರೂ ಸತ್ತಂತೆ ಆಗುತ್ತಿದೆ ರುದ್ರ. ಅದಕ್ಕೋಸ್ಕರ
ಅದಕ್ಕೋಸ್ಕರ ನಾನು ಏನು ಮಾಡಬೇಕು?
ಯಾವ ಕಾಲಕ್ಕೂ ಯಾರ ಮುಂದೆಯೂ ನನ್ನ ಮಗಳ ಸಾವಿಗೆ ನಿನ್ನ ಮಗ ಅಂದು ಕಾರಣಂದು ಯಾರಿಗೆ ಹೇಳಬಾರದು ರುದ್ರ. ಇದು ಆತ್ಮಹತ್ಯೆ ಅಲ್ಲ, ಇದು ಆಕಸ್ಮಿಕ ಸಾವು ಎಂದು ಹೇಳಬೇಕು. ಮದುವೆಗೆ ಬಂದ ಜನರಿಗೆ ಹೇಳಿ ಕಳಿಸುವುದು ನನ್ನ ಜವಾಬ್ದಾರಿ. ನಿನ್ನ ಮಗಳ ಸಾವಿಗೆ ನನ್ನ ಮನೆತನದ ಮಾನ ಮರ್ಯಾದೆ ಹೋಗಬಾರದು ರುದ್ರ. ನನ್ನ ಮಗನ ನನ್ನ ಮನೆತನದ ಮಾನ ಉಳಿಸಿಕೊಡು ಅಂತ ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ರುದ್ರ. ನೀನು ಇಷ್ಟಕ್ಕೆ ಬಾರದೆ ಹೋದರೆ ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಧನರಾಜ, ಹತ್ತಿರು ಹತ್ತರೆ ಕಣ್ಣೀರು ಬರುವುದು ಸ್ವಾಭಾವಿಕ. ಆದರೆ ನೀವು ಹೇಳುವ ಮಾತು ಹತ್ತರೆ ಕಣ್ಣೀರು ಬರಬಾರದಂತ ಹೇಳನ್ನುತ್ತೀರಿ ನೀವು.
ಹೌದು ಹೌದು ರುದ್ರ, ಇದು ಅನಿವಾರ್ಯ. ಏನು ಮಾಡುವುದು ಹೇಳು? ಕೈ ಸಿಟ್ಟದ ದೀಪದ ಕೋಪಕ್ಕೆ ಪ್ರಣತಿಯನ್ನು ಒಡೆಯಬಾರದಪ್ಪ, ಪ್ರಣತಿಯನ್ನು ಒಡೆಯಬಾರದು.
ಹೌದು ರುದ್ರ, ಮಗ ಮಾಡಿರುವ ತಪ್ಪಿಗೆ ಈ ಹೆತ್ತವರ ಮನೆತನಕ್ಕೆ ಕುಂದು ತರಬೇಡಪ್ಪ. ನೋಡು, ನೀನು ಅದೇ ಮನೆಯಲ್ಲಿ ಹುಟ್ಟಿ ಬೆಳೆದು ಕೆಲಸ ಮಾಡಿದ್ಯಾ. ದಯವಿಟ್ಟು ದಯವಿಟ್ಟು ಈ ನಮ್ಮ ಒಂದು ಮಾತನ್ನ ನೆರವೇರಿಸಿಕೊಡಪ್ಪ.
ಮಾದೇವಿ, ನಮ್ಮ ಮನೆತನದಕ್ಕೆ ರುದ್ರ ಇಟ್ಟ ಅಭಿಮಾನ ನಿನ್ನ ಮಗ ಇಡಲಿಲ್ಲ. ಆ ಅಭಿಮಾನ ಮೊದಲು ನೀನು ಗುರ್ತು ಮಾಡಿಕೋ. ಹಾ ರುದ್ರ, ನಿನ್ನ ಮಗಳ ಶವ ಸಂಸಾರಕ್ಕೆ ವ್ಯವಸ್ಥೆ ಮಾಡು. ನಾನು ಮದುವೆಗೆ ಬಂದ ಅತಿಥಿಗಳನ್ನು ಹೇಳಿ ಕಳಿಸುತ್ತೇನೆ.
ಇಲ್ಲ ಧನರಾಜ, ನಿಮ್ಮ ಮನೆ ಉಂಡ ಋಣಕ್ಕಾಗಿ ನಿಮ್ಮ ಮಾತನ್ನು ನಾನು ನೆನೆಸಿಕೊಡುತ್ತೇನೆ ನಡೆಸಿಕೊಡುತ್ತೇನೆ. ಆದರೆ ನಿಮ್ಮ ಮಗ ಮಾಡಿದ ತಪ್ಪಿಗೆ ನೀನು ಶಿಕ್ಷೆ ಕೊಡದೆ ಹೋದರೆ?
ರುದ್ರ, ನಾನು ಮಾನವಂತರ ಮನೆತನದಲ್ಲಿ ಹುಟ್ಟಿದವನು, ನೀನು ಕಾಯ್ದು ನೋಡು.
ಸ್ವಾಮಿ ನೋಡಿ, ದಯವಿಟ್ಟು ದಯವಿಟ್ಟು ನಿಮ್ಮಿಬ್ಬರಿಗೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಯಾವುದೇ ಕಾರಣಕ್ಕೂ ಸಿಟ್ಟಿನ ಕೈಯಲ್ಲಿ ಬುದ್ಧಿಯನ್ನು ಕೊಟ್ಟು ತಪ್ಪು ವಿಚಾರವನ್ನ ಮಾಡಬೇಡಿ. ಮಗ ಮಾಡಿರುವ ತಪ್ಪಿಗೆ ಅವನಿಗೆ ಏನಾದ್ರೂ ಒಂದು ಮದುವೆ ಮಾಡಿ ದೂರ ಕಳಿಸಿದ್ರಾಯ್ತು. ದಯವಿಟ್ಟು ಕೆಟ್ಟ ಆಲೋಚನೆ ಮಾಡಬೇಡಿ ಸ್ವಾಮಿ, ಮಾಡಬೇಡಿ.
ಮಾದೇವಿ, ಇದು ನಿನಗೆ ಗೊತ್ತಲಾಗರದು. ಮೊದಲು ನೀನು ಮುಂದೆ ಸಾಗು.
ದೇವಾ ದೇವಾ, ಇದೆಂತ ದುರಂತಕ್ಕೆ ನನ್ನನ್ನು ಹಡಿ ಮಾಡಿಬಿಟ್ಟಿರುವೆಯಲ್ಲೋ. ಎತ್ತ ಕರಳನ್ನು ಕತ್ತರಿಸಿದರು ತುತ್ತು ಇಟ್ಟವರ ಋಣಕ್ಕಾಗಿ ನನ್ನನ್ನು ಬಂಧಿಸಿ ಬಿಟ್ಟಿರುವೆಯಲ್ಲೋ. ಅದಕ್ಕೆ ಅಂದಿರಬೇಕು, ಎತ್ತ ಮಕ್ಕಳಿಗಿಂತ ಅನ್ನ ಕೊಟ್ಟ ದಣಿಯರೇ ಭಾರವೆಂದು. ಅಂಬಿಕಾ, ಈ ಸಮಯದಲ್ಲಿ ನಿನ್ನ ತಂದೆ ಅಸಹಾಯಕ, ನಮ್ಮ ಅಸಹಾಯಕನು.